ಬಡವರಿಗೆ ಉಚಿತ ಆರೋಗ್ಯ ಸೌಲಭ್ಯವನ್ನು ಒದಗಿಸುವುದು ಸರ್ಕಾರದ ಉದ್ದೇಶ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್. ಚಿಂತಾಮಣಿಯ ಸರ್ಕಾರಿ ಆಸ್ಪತ್ರೆಯನ್ನು ಮೇಲ್ದರ್ಜೆಗೆ ಏರಿಸಲಾಗುವುದು ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ತಿಳಿಸಿದರು. ನಗರದ ಚೌಡರೆಡ್ಡಿಪಾಳ್ಯದಲ್ಲಿ ಶನಿವಾರ ನಮ್ಮ ಕ್ಲಿನಿಕ್ ಅನ್ನು ಉದ್ಘಾಟಿಸಿ ಮಾತನಾಡಿದರು. ಸಾರ್ವಜನಿಕ ಆಸ್ಪತ್ರೆಯ ಸಮಗ್ರ ಅಭಿವೃದ್ಧಿಗಾಗಿ ಯೋಜನೆಯನ್ನು ತಯಾರಿಸಲಾಗಿದೆ. ಸರ್ಕಾರ ಮತ್ತು ದಾನಿಗಳ ನೆರವಿನಿಂದ ಹಂತ ಹಂತವಾಗಿ ಅಭಿವೃದ್ಧಿಪಡಿಸಲಾಗುವುದು. ಯಾವುದೇ ಖಾಸಗಿ ಆಸ್ಪತ್ರೆಗೆ ಕಮ್ಮಿ ಇಲ್ಲದಂತೆ ಅತ್ಯಾಧುನಿಕ ರೀತಿಯಲ್ಲಿ ಆಧುನೀಕರಿಸಲಾಗುವುದು. ಈಗಾಗಲೇ ಆಸ್ಪತ್ರೆಯ ಶೌಚಾಲಯಗಳ ಕಾಮಗಾರಿ ಪ್ರಗತಿಯಲ್ಲಿದೆ ಎಂದರು. ಹಳೆಯ ತಾಲ್ಲೂಕು ಕಚೇರಿ ಮತ್ತು ಡಿವೈಎಸ್ಪಿ ಸ್ಥಳವನ್ನು ಸಹ ಆಸ್ಪತ್ರೆಗೆ ವರ್ಗಾಯಿಸಲಾಗಿದೆ. ಸುಮಾರು ಹದಿನಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಐವತ್ತು ಹಾಸಿಗೆಗಳ ತುರ್ತು ಚಿಕಿತ್ಸಾ ಘಟಕ ಕಟ್ಟಡ ಕಾಮಗಾರಿಗೆ ಶೀಘ್ರದಲ್ಲೇ ಚಾಲನೆ ನೀಡಲಾಗುವುದು. ಸುಸಜ್ಜಿತ ಡಯಾಗ್ನಿಸ್ಟಿಕ್ ಕೇಂದ್ರವನ್ನು ಸ್ಥಾಪಿಸಲಾಗುವುದು. ಆಸ್ಪತ್ರೆಯ ವಾತಾವರಣವನ್ನೇ ಬದಲಾಯಿಸುವುದಾಗಿ ಭರವಸೆ ನೀಡಿದರು. ನಗರದಲ್ಲಿ ಈ ವರ್ಷದಲ್ಲಿ ಹಲವಾರು ಯೋಜನೆಗಳು ಅನುಷ್ಠಾನಗೊಳ್ಳಲಿವೆ. ಐವತ್ತೆರಡು ಕೋಟಿ ರೂಪಾಯಿ ವೆಚ್ಚದ ಒಳಚರಂಡಿ ಕಾಮಗಾರಿ, ಚೊಕ್ಕರೆಡ್ಡಿಹಳ್ಳಿ ಬಳಿ ಟ್ರೀಟ್ಮೆಂಟ್ ಪ್ಲಾಂಟ್ ನಿರ್ಮಾಣ ಕಾಮಗಾರಿ ಆರಂಭವಾಗಲಿದೆ. ನೆಕ್ಕುಂದಿ ಕೆರೆ ಮತ್ತು ಕನಂಪಲ್ಲಿ ಕೆರೆ ಅಭಿವೃದ್ಧಿಗೆ ಪ್ರಸ್ತಾವನೆ ಸಲ್ಲಿಸಿ ಮೊದಲ ಹಂತದಲ್ಲಿ ಮಂಜೂರಾತಿ ದೊರೆತಿತ್ತು. ಎಂಬತ್ತು ಕೋಟಿಗೆ ಮತ್ತೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ ಎಂದರು. ಚಿಂತಾಮಣಿ ಬೆಂಗಳೂರು ಜೋಡಿ ರಸ್ತೆಯಲ್ಲಿ ಓಟಿಕೆರೆಯಿಂದ ಪಿಸಿಆರ್ ಕಾಂಪ್ಲೆಕ್ಸ್ವರೆಗೂ ರಸ್ತೆ ಮತ್ತು ಪಾದಾಚಾರಿ ಮಾರ್ಗದ ಅಭಿವೃದ್ಧಿಗೆ ಟೆಂಡರ್ ಆಗಿದ್ದು ಕಾಮಗಾರಿ ಆರಂಭವಾಗಲಿದೆ. ಐಡಿಎಸ್ಎಂಟಿ ಅಂಗಡಿ ಮಳಿಗೆಗಳ ಮೇಲೆ ಬೀದಿ ಬದಿ ವ್ಯಾಪಾರಿಗಳಿಗಾಗಿ ನೂತನ ಅಂಗಡಿ ಮಳಿಗೆಗಳ ನಿರ್ಮಾಣ, ಕಾಮಕುಂಟೆ ಪ್ರದೇಶದಲ್ಲಿ ಖಾಸಗಿ ಬಸ್ ನಿಲ್ದಾಣ, ಕ್ರೀಡಾ ಕಾಂಪ್ಲೆಕ್ಸ್ ಕಾಮಗಾರಿಯ ಯೋಜನೆ ಪ್ರಕ್ರಿಯೆಗಳು ಸಹ ಅಂತಿಮಗೊಂಡಿದೆ ಎಂದು ತಿಳಿಸಿದರು. ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಮಹೇಶ್ ಮಾತನಾಡಿ, ರಾಷ್ಟ್ರೀಯ ಆರೋಗ್ಯ ಅಭಿಯಾನದಡಿಯಲ್ಲಿ ನಗರ ಪ್ರದೇಶದಲ್ಲಿ ವಾಸಿಸುವ ಜನರಿಗೆ ಆರೋಗ್ಯ ಸೇವೆಯನ್ನು ನೀಡಲು ನಮ್ಮ ಕ್ಲಿನಿಕ್ ಪ್ರಾರಂಭ ಮಾಡಲಾಗುತ್ತಿದೆ. ಕೂಲಿ ಕೆಲಸಗಳನ್ನು ಅರಸಿ ನಗರಗಳಿಗೆ ಬರುತ್ತಿದ್ದಾರೆ. ಜಿಲ್ಲೆಯಲ್ಲಿ ಈಗಾಗಲೇ ಮೂರು ನಮ್ಮ ಕ್ಲಿನಿಕ್ ಕಾರ್ಯಾರಂಭ ಮಾಡುತ್ತಿವೆ. ಈಗ ಚಿಂತಾಮಣಿ, ಚಿಕ್ಕಬಳ್ಳಾಪುರ ಮತ್ತು ಬಾಗೇಪಲ್ಲಿಯಲ್ಲಿ ತಲಾ ಒಂದರಂತೆ ಮೂರು ಕ್ಲಿನಿಕ್ಗಳನ್ನು ಸ್ಥಾಪಿಸಲಾಗುತ್ತಿದೆ ಎಂದರು. ನಮ್ಮ ಕ್ಲಿನಿಕ್ನಲ್ಲಿ ಒಬ್ಬ ವೈದ್ಯಾಧಿಕಾರಿ ಹಾಗೂ ಶುಶ್ರೂಷಕ, ಗ್ರೂಪ್ ಡಿ, ಪ್ರಯೋಗಶಾಲೆ ತಂತ್ರಜ್ಞಾನ ಸೇರಿದಂತೆ ಐದು ಜನ ಸಿಬ್ಬಂದಿ ಇರುತ್ತಾರೆ. ಆರೋಗ್ಯವೇ ಮಹಾಭಾಗ್ಯ, ಆರೋಗ್ಯವಿದ್ದರೆ ಮಾತ್ರ ಉತ್ತಮ ಬದುಕನ್ನು ಕಟ್ಟಿಕೊಳ್ಳಲು ಸಾಧ್ಯ. ಬಡವರು, ಕೂಲಿ ಕಾರ್ಮಿಕರು ಯೋಜನೆಯ ಸದುಪಯೋಗ ಪಡೆದುಕೊಂಡು ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು ಎಂದು ಮನವಿ ಮಾಡಿದರು. ನಗರಸಭೆ ಸದಸ್ಯರಾದ ಮಹಮ್ಮದ್ ಶಫೀಕ್, ಹರೀಶ್, ಪೌರಾಯುಕ್ತ ಜಿಎನ್ ಚಲಪತಿ ಮಾತನಾಡಿದರು. ಈ ವೇಳೆ ನಗರಸಭೆ ಅಧ್ಯಕ್ಷ ಆರ್ ಜಗನ್ನಾಥ್, ಉಪಾಧ್ಯಕ್ಷೆ ಕೆ ರಾಣಿಯಮ್ಮ, ನಗರಸಭೆ ಸದಸ್ಯರು, ತಹಶೀಲ್ದಾರ್ ಸುದರ್ಶನ ಯಾದವ್, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಆರ್ ಶ್ರೀನಾಥ ಬಾಬು, ತಾಲೂಕು ವೈದ್ಯಾಧಿಕಾರಿಗಳಾದ ರಾಮಚಂದ್ರರೆಡ್ಡಿ, ಆರೋಗ್ಯ ಇಲಾಖೆ ಅಧಿಕಾರಿ ಶ್ರೀನಿವಾಸ್ ರೆಡ್ಡಿ ಸೇರಿದಂತೆ ಹಲವಾರು ಮುಖಂಡರು, ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಮತ್ತು ಸಾರ್ವಜನಿಕರು ಭಾಗವಹಿಸಿದ್ದರು.
ಕರ್ನಾಟಕ ಸರ್ಕಾರ ರಾಷ್ಟ್ರೀಯ ಆರೋಗ್ಯ ಅಭಿಯಾನದಡಿಯಲ್ಲಿ ಸಾಕಷ್ಟು ಜನರಿಗೆ, ನಗರ ಪ್ರದೇಶದಲ್ಲಿ ವಾಸ ಮಾಡತಕ್ಕಂಥ ಜನರಿಗೆ, ಇವತ್ತು ಸಾಕಷ್ಟು ಜನ ಗ್ರಾಮೀಣ ಭಾಗದಿಂದ ಕೂಲಿ ಕೆಲಸಕ್ಕೋಸ್ಕರ ನಗರ ಪ್ರದೇಶಕ್ಕೆ ಬರ್ತಾ ಇದ್ದಾರೆ. ಅಂತ ಜನರಿಗೆ ಆರೋಗ್ಯ ಸೇವೆಯನ್ನು ಕೊಡಬೇಕು ಅಂತ ನಿಟ್ಟಿನ ಸಂಖ್ಯೆಗೋಸ್ಕರ ಒಂದು ನಗರ ಕ್ಲಿನಿಕನ್ನ ನಗರ ನಮ್ಮ ಕ್ಲಿನಿಕ್ ನಾವು ಸ್ಥಾಪನೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಜಿಲ್ಲೆಯಲ್ಲಿ ಮೂರು ನಮ್ಮ ಕ್ಲಿನಿಕ್ ಅನ್ನ ಸ್ಥಾಪನೆ ಮಾಡ್ತಾ. ಒಟ್ಟು ಚಿಂತಾಮಣಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಆರು ನಮ್ಮ ಕ್ಲಿನಿಕ್ ಪ್ರಾರಂಭ ಆಗ್ತಾ ಇದೆ. ಅದರಲ್ಲಿ ಇವತ್ತು ನಾಲ್ಕನೇ ಕ್ಲಿನಿಕ್ ಪ್ರಾರಂಭ ಆಗ್ತಾ ಇದೆ. ಐದನೇ ಕ್ಲಿನಿಕ್ ಇವತ್ತು ಬಾಗೇಪಲ್ಲಿಯಲ್ಲಿ, ಇನ್ನೊಂದು K S R T C ಚಿಕ್ಕಬಳ್ಳಾಪುರದಲ್ಲಿ. ಸೊ ಈ ಒಂದು ಉದ್ದೇಶ ಏನಪ್ಪಾ ಅಂತಂದ್ರೆ, ಪ್ರತಿಯೊಬ್ಬರಿಗೂ ಕೂಡ ಆರೋಗ್ಯ ಬಹಳ ಮುಖ್ಯವಾಗಿದೆ. ಇವತ್ತು ಆರೋಗ್ಯ ಮಹಾಭಾಗ್ಯ. ಆರೋಗ್ಯ ಒಂದಿತ್ತು ಅಂದ್ರೆ ಜೀವನದಲ್ಲಿ ಏನ್ ಬೇಕಾದ್ರೂ ಸಾಧಿಸ್ಬೋದು. ಪ್ರತಿಯೊಂದು ಕುಟುಂಬನೂ ಕೂಡ ಸೊ ಆರೋಗ್ಯವಂತವಾಗಿ ಬಾಳ್ವೆ ಮಾಡೋದಕ್ಕೆ ಈ ಒಂದು ನಿಟ್ಟಿನಲ್ಲಿ ಈ ಒಂದು ಕ್ಲಿನಿಕ್ ಅನ್ನ ಮಾಡ್ಲಾಗ್ತಾ ಇದೆ. ಈ ಒಂದು ಕ್ಲಿನಿಕ್ ನಲ್ಲಿ ಒಟ್ಟು ಐದು ಜನ ಸಿಬ್ಬಂದಿಗಳು ಇರ್ತಾರೆ. ಒಬ್ಬರು ವೈದ್ಯಾಧಿಕಾರಿಗಳು ಇರ್ತಾರೆ, ಮತ್ತು ಶುಶ್ರೂಷಕರು ಇರ್ತಾರೆ, ಮತ್ತು ಪ್ರಯೋಗಶಾಲಾ ತಂತ್ರಜ್ಞರು ಇರ್ತಾರೆ, ಮತ್ತು ಗ್ರೂಪ್ ಡಿ ಇರ್ತಾರೆ. ಸೊ ಇಲ್ಲಿ ಹಾಸ್ಪಿಟಲ್ ಸಿಗ್ತಕ್ಕಂಥ ಎಲ್ಲಾ ಸೇವೆಗಳು, ಗರ್ಭಿಣಿ ದಾಖಲಾತಿ ಆಗಿರ್ಬೋದು, ಕ್ಷಯರೋಗ ಇರ್ಬೋದು, ಕುಷ್ಠರೋಗ ಇರ್ಬೋದು, ಎಲ್ಲ ತಪಾಸಣೆನೂ ಕೂಡ ಇಲ್ಲ ಕೈಗೊಳ್ತಾ ಇರ್ತದೆ. ಸೊ ಇಲ್ಲಿ ವಾಸ ಮಾಡ್ತಕ್ಕಂಥ ಅಕ್ಕಪಕ್ಕ ಇರ್ತಕ್ಕಂಥ ನಮ್ಮೆಲ್ಲ ಕೂಲಿ ಕಾರ್ಮಿಕ ಬಂಧುಗಳು ಮತ್ತೆ ಇತರೆ ವರ್ಗದವ್ರು ಎಲ್ಲರೂ ಕೂಡ ಆಸ್ಪತ್ರೆಗೆ ಬಂದು ತಮ್ಮ ಪ್ರಾಥಮಿಕ ಹಂತದಲ್ಲೇ ಕಾಯಿಲೆಗಳನ್ನ ಪತ್ತೆ ಹಚ್ಚಿದ್ರೆ ಸಂಪೂರ್ಣವಾಗಿ ಗುಣಪಡಿಸ್ಕೊಳ್ಬೋದು. ಪ್ರತಿಯೊಬ್ಬರು ಕೂಡ ತಾಲೂಕು ಹಾಸ್ಪಿಟ್ಲಿಗೆ ಹೋಗಿ ಅಲ್ಲಿ ಒ ಪಿ ಡಿ ಚೀಟಿ ತಗೊಂಡು ಗಂಟ್ಲೆಗಟ್ಲೆ ಕಾಯ್ಕೊಂಡು ಮಾತ್ರೆ ತಗೊಂಡು ಇದು ಮಾಡತಕ್ಕಂಥ ಸಮಯನೂ ಕೂಡ ಉಳಿತದೆ. ತಮ್ಮ ಕೂಲಿ ಕೆಲಸಕ್ಕೆ ಹೋಗಿ ಕೂಡ ಅನುಕೂಲ ಆಗ್ತದೆ. ಈ ಒಂದು ನಿಟ್ಟಿನಲ್ಲಿ ಎಲ್ಲ ಬಂಧುಗಳು ಕೂಡ ಈ ಒಂದು ಸೌಲಭ್ಯನ ಪಡ್ಕೊಂಡು ನಮ್ಮ clinic O P D hours ಅಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ತೆರೆದಿರ್ತದೆ. ಸ್ಥಳೀಯ ವೈದ್ಯಾಧಿಕಾರಿಗಳನ್ನು ಕೂಡ ಇಲ್ಲಿ ಆಲ್ರೆಡಿ ನೇಮಕ ಮಾಡಿಕೊಳ್ಳಲಾಗಿದೆ. ಎಲ್ಲರೂ ಕೂಡ ಈ ಒಂದು ಸೌಲಭ್ಯನ ಪಡೆದು ತಮ್ಮ ತಮ್ಮ ಆರೋಗ್ಯವನ್ನ, ತಮ್ಮ ಜೀವವನ್ನ ಜೋಪಾನವಾಗಿ ಇಟ್ಕೊಳ್ಬೇಕು ಅಂತ ಹೇಳ್ತಾ, ಈ ಸರ್ಕಾರದ ನಮ್ಮ ಆರೋಗ್ಯ ನಮ್ಮ ಧ್ಯೇಯ. ಸೊ ಸರ್ಕಾರ ಧ್ಯೇಯನ ಪ್ರತಿಯೊಬ್ಬರು ಕೂಡ ಆರೋಗ್ಯವಾಗಿ ಇರಬೇಕು ಅಂತಕ್ಕಂಥ ಧ್ಯೇಯ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಈ ಒಂದು ಸೌಲಭ್ಯನ ಸದುಪಯೋಗ ಪಡಿಸ್ಬೇಕು ಅಂತ ನಾನು ಇಲಾಖೆಯ ಪರವಾಗಿ ತಮ್ಮೆಲ್ಲರೂ ಕೂಡ ಕೋರ್ತೇನೆ.
ಉಪಯೋಗ ಉಪಯೋಗಿಸ್ ಉಪಯೋಗಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ನಗರಸಭೆಯಲ್ಲಿ ಏನೇ ಕೆಲಸಗಳಿದ್ದರೂ ಕೂಡ ನಮ್ಮ ಆಯುಕ್ತರಿದ್ದಾರೆ, ನಮ್ಮ ಮ- ನಮ್ಮ ಮಾ- ಮಾರ್ಗದರ್ಶನ ಮಿನಿಸ್ಟರ್ ಇದ್ದಾರೆ, ಅವ್ರ ಮುಖಾಂತರ ಎಲ್ಲ ಮಾಡ್ತೀವಿ. ಹಾಂ, ಎರಡು ಎರಡು ಮಾತು ಮಾತಾಡಿ.
ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ರೆಡ್ಡಿ ಸಾಹೇಬ್ರೆ, ಅದೇ ರೀತಿ ಈ ಜಿಲ್ಲೆಯ ಡಿ ಎಚ್ ಒ ಸಾಹೇಬ್ರೆ, ಈ ತಾಲೂಕು ವಿಶೇಷವಾಗಿ ಇನ್ನೇನು ನಮ್ಮ ಚೌರಡ್ಡಿಪಾಳ್ಯ ಅಂದ್ರೆ ಹದಿನೇಳು, ಹದಿನೆಂಟು ಮತ್ತೆ ಹದಿನೈದು, ಹದಿನಾರು ಗಾಂಧಿನಗರ, ಟಿಪ್ಪು ನಗರ ಎಲ್ಲ ಸೇರಿ ಬಂದಿರುವಂತ ಎಲ್ಲ ಜನರಿಗೆ ನಾನು ಧನ್ಯವಾದಗಳು ಕೇಳ್ತೀನಿ. ತಮಗೆಲ್ಲ ತಿಳಿದಿರೋ ಪ್ರಕಾರ ಈ ನಮ್ಮ ಕ್ಲಿನಿಕ್ ಅಂತ ಈಗಾಗಲೇ ಡಿ ಎಚ್ ಒ ವಿವರಣವಾಗಿ ಹೇಳಿದ್ದಾರೆ. ಅದರ ಬಗ್ಗೆ ಆರೋಗ್ಯ ಇದ್ರೆ ಒಂದ್ ಮನೆಯಲ್ಲಿ ಒಂದ್ ಕೋಟಿ ರೂಪಾಯಿ ಡೆಪಾಸಿಟ್ ಇದ್ದಂಗೆ ಬ್ಯಾಂಕಲ್ಲಿ.
ನೀವೆಷ್ಟು ಕೋಟಿಗಳು ಇಟ್ಕೊಂಡಿದ್ರೇನೋ ಪ್ರಯೋಜನವಿಲ್ಲ, ಆರೋಗ್ಯ ಒಂದು ಚೆನ್ನಾಗಿರ್ಬೇಕು. ಅದೇ ರೀತಿ ಸರ್ಕಾರದಿಂದ ಬಹಳಷ್ಟು ಸೌಕರ್ಯಗಳು ಕೊಡ್ತಾ ಇದ್ದಾರೆ. ಈ ನಮ್ಮ ಕ್ಲಿನಿಕ್ ಅಂತ ನಮ್ಮ ಚೌರಡ್ಡಿಪಾಳ್ಯದಲ್ಲಿ ಬರೀ ಹದಿನೇಳನೇ ವಾರ್ಡ್ಗೆ ಸೀಮಿತ ಅಲ್ಲ, ಹದಿನೆಂಟು ಆಗ್ಬೋದು, ಟಿಪ್ಪು ನಗರ ಆಗ್ಬೋದು, ಗಾಂಧಿನಗರ ಆಗ್ಬೋದು, ಎಲ್ಲ ಕಡೆಯಿಂದ ಜನರು ಬರ್ಬೋದು, ಯಾರಿಗೂ ತಳ್ಳಲ್ಲ. ಅವ್ರು ಕೊಡಿರೋ ಇಲ್ಲಿ ಮಾಡಿರೋದು ಒಂದೇ ಉದ್ದೇಶ, ಹೆಲ್ತ್ ಬಗ್ಗೆ ಅವ್ರು ಹೆಲ್ಪ್ ಮಾಡೋಕ್ಕೆ. ಅದೇ ರೀತಿ ಬಹಳಷ್ಟು ಶ್ರಮ ಪಟ್ಟಿದ್ದಾರೆ ನಮ್ಮ ಸಚಿವರು ಇದರ ಬಗ್ಗೆ, ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ನಾವಿಲ್ಲ ಅಂತ ಎಲ್ಲೂ ಹೇಳಲ್ಲ. ಒಳ್ಳೆ ಕೆಲಸ ಮಾಡಿದ್ರೆ ಸದಾ ಅವ್ರಿಗೆ ಒಳ್ಳೇದೇ ಆಗ್ತದೆ, ಈ ಜನರ ಆಶೀರ್ವಾದ ಇರ್ತದೆ. ಅದೇ ರೀತಿ ನಮ್ಮ ಕಮಿಷನರ್ ಸಾಹೇಬರು, ನಮ್ಮ ಸ್ನೇಹಿತರು ಕೂಡ ಬಹಳ ಒಳ್ಳೆ ಶ್ರಮದಿಂದ ಕೆಲಸಗಳು ಮಾಡ್ತಾ ಇದ್ದಾರೆ. ಅವರು ಇವತ್ತು ಏನು ಈ ಖಾ ಈ ಖಾತಾ ಆಗ್ಬೋದು, ಎ ಖಾತಾ ಬಿ ಖಾತಾ ಅಂತ ಏನ್ ಹೇಳ್ತಾ ಇದ್ದಾರೆ, ಸರ್ಕಾರದಿಂದ ಏನ್ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ ಬಿ ಖಾತಾದಲ್ಲಿ ಇನ್ನೂ ಸ್ವಲ್ಪ ಗೊಂದಲ ಇದೆ. ಯಾವ ರೀತಿ ಗೊಂದಲ ಇದೆ ಅಂದ್ರೆ, ಈ ಕೇಳಿದ್ರು ಒಬ್ರು ಜಿ ಪಿ ಎ ರಿಜಿಸ್ಟ್ರೇಷನ್ ಆಗಿರುತ್ತೆ, ಅದರ ವಿಚಾರವಾಗಿ ಏನು ಹೇಗ್ ಮಾಡೋದು ಅಂತ. ಬಹುಶಃ ಸುಮಾರು ಇಂಥ ಗೊಂದಲಗಳಿದೆ. ಆ ಗೊಂದಲದ ಬಗ್ಗೆ ಸ್ವಲ್ಪ ವಿವರವಾಗಿ ನಮ್ಮ ಕಮಿಷನರ್ ಸಾಹೇಬ್ರಾಗ್ಬೋದು, ಅಧಿಕಾರಿಗಳಾಗ್ಬೋದು. ಯಾಕಂದ್ರೆ ರಿಜಿಸ್ಟರ್ಡ್ ಡೀಡ್ ಇದ್ರೆ ಆಗ್ಬೋದು ಸರ್, ಅದು ಆಗ್ಬೋದು. ಇಲ್ದಿದ್ರೆ ಬರೀ ಅಗ್ರಿಮೆಂಟ್ ಮಾಡ್ಕೊಳ್ಳುವಂಥದ್ದು ಆಗೋಕ್ ಸಾಧ್ಯ ಇಲ್ಲ. ಸೊ ನಮ್ಮ ಸಚಿವರು ಅದರ ಬಗ್ಗೆ ಹೇಳ್ತಾರೆ. ಇವತ್ತು ಒಳ್ಳೆ ಕಾರ್ಯಕ್ರಮ ನಡೀತಾ ಇದೆ. ನಗರಸಭೆಯಿಂದನೂ ಬಹಳ ಶ್ರಮದಿಂದ ಅಧಿಕಾರಿಗಳೆಲ್ಲ ಸೇರಿ ನಮ್ಮ ಕಮಿಷನರ್ ಕೂಡ ಅದರ ಜೊತೆಲಿದ್ದು ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಉಪಯೋಗ ಆಗ್ತಾ ಇದೆ. ಒಳ್ಳೇದಾಗ್ಲಿ ಅಂತ ಬಯಸ್ತಾ ಎರಡು ಮಾತು.